ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ Promote ಆದ LKG ಮತ್ತು UKG ಮಕ್ಕಳನ್ನು Admission ಮಾಡಿಕೊಳ್ಳುವುದು ಹೇಗೆ ಎಂದು ನಾವು ತಿಳಿದುಕೊಳ್ಳೋಣ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಬನ್ನಿ ನೋಡೋಣ Promote ಆದ ಮಕ್ಕಳನ್ನ Admission ಹೇಗೆ ಮಾಡಿಕೊಳ್ಳುವುದು. ನಿಮ್ಮ ಶಾಲೆಯ SATS login details ಅನ್ನ ಬಳಸಿ ಲಾಗಿನ್ ಆಗಿ. ಲಾಗಿನ್ ಆದಾಗ ನಿಮ್ಮ ಶಾಲೆಯ ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತದೆ. LKGಯಲ್ಲಿ Promote ಆದಂತ ಮಕ್ಕಳನ್ನ ನೀವು Admission ಮಾಡ್ಕೋಬೇಕು ಅಂದ್ರೆ ನಿಮ್ಮ ಲೆಫ್ಟ್ ಸೈಡ್ ನಲ್ಲಿರುವ ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ LKG UKG ಮೆನುಗೆ ಹೋಗಬೇಕು. ಅದರಲ್ಲಿರುವ LKG to LKG UKG admission through promotion ಮೇಲೆ ಕ್ಲಿಕ್ ಮಾಡಬೇಕು. ನಿಮಗೆ admission from LKG to LKG UKG ಅಥವಾ UKG to UKG through promotion ಅನ್ನೋ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ನೀವು ಈ ಒಂದು ವಿಂಡೋದಲ್ಲಿ LKGಯಲ್ಲಿ Promote ಆದಂತ ಮಕ್ಕಳನ್ನ ನೀವು UKGಗೆ Admission ಮಾಡ್ಕೊಳ್ಬಹುದು. ಅದೇ ರೀತಿ ಪಾಲಕರೇನಾದ್ರೂ ಅದೇ ತರಗತಿಯಲ್ಲಿ ಕುಂದ್ರಿಸ್ಬೇಕಂತ ಬಯಸಿದರೆ ನೀವು LKG to LKG ನ Admission ಮಾಡ್ಕೋಬಹುದು. ಸೊ ನಾವಿಲ್ಲಿ LKG to UKG ಮತ್ತೆ LKG to LKG ಹೇಗೆ Admission ಮಾಡೋದು ಅನ್ನೋದನ್ನ ನೋಡೋಣ. ಸೊ ನಾನಿಲ್ಲಿ ಪ್ರೀವಿಯಸ್ Standard ಅನ್ನ LKG ಅಂತ ಸೆಲೆಕ್ಟ್ ಮಾಡಿ ಸರ್ಚ್ ಮಾಡ್ತೀನಿ. ಸರ್ಚ್ ಮಾಡಿದಾಗ Promote ಆದಂತ LKG ಮಕ್ಕಳು ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗ್ತವೆ. ಸೊ ಈ ಮಗು ಏನಾದ್ರೂ LKG ಇಂದ UKG ಗೆ Admission ನ ಬಯಸಿದ್ರೆ ನೀವು ಇಲ್ಲಿ UKG ಅಂತ ಸೆಲೆಕ್ಟ್ ಮಾಡಬೇಕು. ಅದೇ ರೀತಿ ಈ ಮಗು ಏನಾದ್ರೂ LKG ಇಂದ ಮತ್ತದೇ LKG ಕ್ಲಾಸ್ಗೆ ಬಯಸಿದ್ದರೆ ನೀವು ಇಲ್ಲಿ LKG ಅಂತ ಸೆಲೆಕ್ಟ್ ಮಾಡಿ ನೀವು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಆ ಮಕ್ಕಳು ನಿಮ್ಗೆ Admission ಅನ್ನ ಹೊಂತವೆ. ಅದೇ ರೀತಿ ನೀವು UKG ಇಂದ ಪ್ರಮೋಷನ್ ಆದಂತ ಮಕ್ಕಳನ್ನ ಪಾಲಕರು ಮತ್ತು ಅದೇ ಕ್ಲಾಸ್ಗೆ Admission ಅನ್ನ ಬಯಸಿದರೆ ನೀವು ಈ ವಿಂಡೋದಲ್ಲಿ UKG ಅನ್ನ ನೀವು ಸೆಲೆಕ್ಟ್ ಮಾಡಿ ಸರ್ಚ್ ಮಾಡಬೇಕು. UKG ನಲ್ಲಿ Promote ಆದಂತ ಮಕ್ಕಳು ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗ್ತಾರೆ. ಸೊ ಯಾವ ಮಕ್ಕಳು UKG ಇಂದ ಮತ್ತದೇ UKG ತರಗತಿಗೆ Admission ಅನ್ನ ಬಯಸಿದರೆ ಸೆಲೆಕ್ಟ್ ಬಾಕ್ಸ್ ನಲ್ಲಿ ನೀವು UKG ಅಂತ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಆ ಮಗು UKG ದಾಖಲೆಯನ್ನ ಹೊಂದ್ತಾನೆ. ನೀವೇನಾದ್ರೂ UKG ಇಂದ Promote ಆದಂತ ಮಕ್ಕಳನ್ನ ಒಂದನೇ ತರಗತಿಗೆ Admission ಮಾಡ್ಕೋಬೇಕು ಅಂದ್ರೆ ನಿಮ್ಮ ಲೆಫ್ಟ್ ಸೈಡ್ ನಲ್ಲಿರುವ ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ LKG UKG ಮೆನುಗೆ ಹೋಗ್ಬೇಕು. ಅದರಲ್ಲಿರುವ LKG UKG to first standard admission through promotion ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಬೇಕು. ನಿಮ್ಗೆ admission from LKG UKG to first standard through promotion ಅಂತ ಬರುತ್ತೆ. LKG UKG promote ಆದಂತ ಮಕ್ಕಳು ಒಂದನೇ ತರಗತಿಗೆ ದಾಖಲೆಯನ್ನ ಬಯಸಿದ್ದರೆ ಸೊ ನೀವಿಲ್ಲಿ ಎನ್ರೋಲ್ಮೆಂಟ್ ನಂಬರ್ ಅನ್ನ ಎಂಟ್ರಿ ಮಾಡಿ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದಾಗ ಆ ಮಗುವಿನ ಎಲ್ಲ ಇನ್ಫಾರ್ಮೇಶನ್ ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಮಗುವಿನ Admission ಡೀಟೇಲ್ಸ್ ಇರುತ್ತೆ. ಈ ಮಗು ಪ್ರೀವಿಯಸ್ Standard ಯಾವ ತರಗತಿಯಲ್ಲಿ ಇದ್ದ ಅಂತ ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಅದೇ ರೀತಿ ಮೀಡಿಯಂ ಆಫ್ ಇನ್ಸ್ಟ್ರಕ್ಷನ್ ಯಾವುದು ಅಂತ ನೀವು ಸೆಲೆಕ್ಟ್ ಮಾಡಬೇಕು. ಅದೇ ರೀತಿ ಮದರ್ ಟಂಗ್ ಅನ್ನ ನೀವು ಇಲ್ಲಿ ತಪ್ಪಾಗಿದ್ದರೆ ಅದನ್ನ ಸರಿಪಡಿಸಬಹುದು. ಈ ಮಗುವನ್ನ ನೀವು ಯಾವ ಸೆಕ್ಷನ್ಗೆ ಅಸೈನ್ ಮಾಡ್ತಿದ್ದೀರಿ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಅದೇ ರೀತಿ ನಿಮ್ಮ ಶಾಲೆಯಲ್ಲಿ 1ನೇ ತರಗತಿಗೆ ಅಪ್ಲೈ ಆಗುವ ಲ್ಯಾಂಗ್ವೇಜ್ ಗ್ರೂಪ್ ಅನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿ ಮಗುವಿನ ಮಾಹಿತಿಯನ್ನ ಪರಿಶೀಲಿಸಿಕೊಳ್ಳಬೇಕು. ಅದೇ ರೀತಿ ಮಗುವಿನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಇದರಲ್ಲಿ ಏನಾದ್ರೂ ಚೇಂಜಸ್ ಗಳಿದ್ದರೆ ನೀವು ಇಲ್ಲಿ ಚೇಂಜಸ್ ಅನ್ನ ಮಾಡ್ಕೋಬಹುದು. ಅದೇ ರೀತಿ ಮಗುವಿನ ಬ್ಯಾಂಕ್ ಡೀಟೇಲ್ಸ್ ಅನ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. Bank name, bank account number, bank IFSC code. So ನೀವು ಬ್ಯಾಂಕ್ ಡೀಟೇಲ್ಸ್ ಅನ್ನ ಎಂಟ್ರಿ ಮಾಡಾದ ಮೇಲೆ ಒಂದು ಸಾರಿ ಮಗುವಿನ ಮಾಹಿತಿಯನ್ನ ಪರಿಶೀಲಿಸಿಕೊಂಡು ನಂತರ ಸಬ್ಮಿಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ "Do you want to submit" ಅನ್ನೋ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ನೀವೇನಾದ್ರೂ ಓಕೆ ಕೊಟ್ರೆ ಈ ರೀತಿಯಾದಂತ ಒಂದು ಸಕ್ಸಸ್ಫುಲ್ ಮೆಸೇಜ್ ಬರುತ್ತೆ. ಸೊ ಈ ರೀತಿಯಾದಂತ ಒಂದು ಸಕ್ಸಸ್ಫುಲ್ ಮೆಸೇಜ್ ಬಂದ್ರೆ ಈ ಮಗು ನಿಮ್ಮ ಶಾಲೆಯಲ್ಲಿ 1ನೇ ತರಗತಿಗೆ ದಾಖಲಾತಿಯನ್ನ ಪಡೆಯುತ್ತಾನೆ. ಇದೇ ರೀತಿಯಲ್ಲಿ ನಿಮ್ಮ ಶಾಲೆಯಲ್ಲಿ UKG ಇಂದ 1ನೇ ತರಗತಿಗೆ Admission ಅನ್ನ ಬಯಸುವ ಮಕ್ಕಳನ್ನ ನೀವು ಈ ಪ್ರೊಸೆಸ್ ಅನ್ನ ಯೂಸ್ ಮಾಡಿ 1ನೇ ತರಗತಿಗೆ Admission ಅನ್ನ ಮಾಡಬಹುದು. ಸೊ ನೀವು Admission ಮಾಡಿದ ತಕ್ಷಣ ನಿಮ್ಮ ಡ್ಯಾಶ್ ಬೋರ್ಡ್ ನಲ್ಲಿ ಆ ಮಕ್ಕಳು ಡಿಸ್ಪ್ಲೇ ಆಗುವುದಿಲ್ಲ. 24 ಅವರ್ಸ್ ಬಿಟ್ಟಾದ್ಮೇಲೆ ನಿಮ್ಗೆ ಡ್ಯಾಶ್ ಬೋರ್ಡ್ ನಲ್ಲಿ ಡಿಸ್ಪ್ಲೇ ಆಗುತ್ತವೆ. ನಿಮ್ಗೆ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರ ಮೂಲಕ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ನೀವು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.